ನಾಮಾಂಕಿತಗಳನ್ನು ಹೊಂದಿರತಕ್ಕಂಥ ಆಂಜನೇಯನ ಒಂದು ಗೀತೆಯೊಂದಿಗೆ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜನಪ್ರಿಯ ರವಿ ಮೆಲೋಡಿಸ್ ತಂಡದ ಗಾಯಕ ಹಾಗೂ ಮತ್ತು ಕೀಬೋರ್ಡ್ ವಾದಕ ರವಿ ಗಣವರಿ ಅವರು ಮಾಡುವ ನಮಸ್ಕಾರಗಳನ್ನು ತಿಳಿಸುತ್ತಾ, ತಮ್ಮೆಲ್ಲರಿಗೂ ತಿಳಿಸುವುದೇನೆಂದರೆ,
ನಮ್ಮ ಹನುಮಪ್ಪನ ಒಂದು ಆಶೀರ್ವಾದದಿಂದ ಎಲ್ಲ
ನಿಮ್ಮಿಂದಲೇ ನಾನು, ನಿಮ್ಮಿಂದಲೇ ನಮ್ಮ ಕಲಾವಿದರ ಬದುಕು, ನಿಮ್ಮಿಂದಲೇ ನಮ್ಮ ಕಲಾವಿದರ ಜೀವನ.
ಹಲೋ ಹಲೋ
ಇವತ್ತಿನ ಮಿತಿಗೆ ಕಲಾವಿದರ ಜೀವನ ಎಷ್ಟು ಕಠಿಣವಾಗಿದೆ ಎಂದು ನಿಮಗೂ ಗೊತ್ತಿರಬೇಕು. ಯಾಕಂದರೆ ಈ ಒಂದು ಹಳ್ಳಿಗಳಲ್ಲಿ ಜಾತ್ರೆ, ಮನೋರಂಜನೆ, ನಾಟಕ ಮಾತ್ರ ಇದ್ದರೆ ನಮ್ಮ ಕಲಾವಿದರ ಜೀವನ ಸಾಗುತ್ತದೆ. ಇದು ಇರದಿದ್ದರೆ ನಮ್ಮ ಕಲಾವಿದರ ಜೀವನಕ್ಕೆ ಯಾವುದೇ ರೀತಿಯ ಅನುಕೂಲತೆಗಳು ಇಲ್ಲ.
ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು, ಜಗವೆಲ್ಲ ಆಕ್ರಮಿಸಿ ಈ ಆಕಾರ ಬಂದಿತು.
ಹಾಗೂ ಸರ್ಕಾರದಿಂದನೂ ಕೂಡ ಯಾವುದೇ ರೀತಿಯ ಅನುಕ ಅನುದಾನಗಳಾಗಲಿ ಅನುಕೂಲಗಳು ನಮ್ಗೆ ದೊರಕುತ್ತಿಲ್ಲ. ನಮಗೆ ಕಲಾವಿದರಿಗೆ ಸದ್ಯದ ಮಟ್ಟಿಗೆ ಎಂಥ ಪರಿಸ್ಥಿತಿ ಐತಪ್ಪ ಅಂದ್ರೆ ತುಂಬ ಹೇಳ್ಕೊಳಕ್ಕೆ ಹೋದರೆ ಭಾಳ ನೋವಾಗುತ್ತೆ.
ಕರಿಮುಗಿಲ ಕೇಶವೋ ಸೂರ್ಯಚಂದ್ರರೇ ನಯನಗಳು, ಸುಳಿವ ಮಿಂಚುಗಳೇ ನಗೆಯೋ, ಸಿಡಿಲು ಗುಡುಗುಗಳೆಲ್ಲ ನೀನಾದ ನುಡಿಯೋ, ಮೇರು ಪರ್ವತವೇ ನೀ ಧೀರಸ್ತ್ರೀಯೋ, ಪಾದಕಮಲಗಳ ನೆರಳು ಪಾತಾಳದ ನೆಲೆಯೋ, ಆಂಜನಾತ್ಮಯ್ಯ ವೀರಾಂಜನೇಯ ಮಾರುತಿ ರಾಯ.
ಯಾಕಂದರೆ ನಿನ್ನೆ ದಿವಸ ನಾಟಕ ಹೋಗಿದ್ವಿ, ಹತ್ತುವರೆ ಆಯಿತು, ನಾಟಕ ಶುರುವಾಯಿತು. ನಾಟಕ ಶುರು ಆದ ಟೈಮಲ್ಲಿ ಜೋರಾದ ಮಳೆರಾಯನ ಅರಭಟ್ಟ ಆಯಿತು. ಆ ಒಂದು ಮಳೆ ಬರ್ತಿರ್ಬೇಕಾದ್ರೆ ನಮ್ಮ ಕಲಾವಿದರಿಗೂ ಕೂಡ ಊರಿನವ್ರು ಕೂಡ ಯಾವುದೂ ಸಹಾಯ ಮಾಡಲಿಲ್ಲ. ಕಲಾವಿದರು ನಮ್ಮ ಊರಿಗೆ ಬಂದಿದ್ದಾರೆ, ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಂದು ತಮ್ಮ ಇನ್ಸ್ಟ್ರೂಮೆಂಟ್ ಇದ್ದಾವೆ, ಬಂದು ಅವ್ರಿಗೆ ಏನಾದರೂ ಹಾಳಿ ವ್ಯವಸ್ಥೆ ಆಗಲಿ ಏನಾದರೂ ಮಾಡ್ಬೇಕಂದ್ರೆ ಯಾರೂ ಮಾಡಲಿಲ್ಲ. ತಾವು ರೊಕ್ಕ ಕೊಟ್ಟಿದ್ದೀವಿ, ನಾವು ಯಾಕೆ ನಾಟಕ ನಿಂದ್ರಿಸೋಣ ಅನ್ನೋ ಲೆಕ್ಕಕ್ಕೆ ಅವರು ನಾಟಕ ಮುಂದುವರ್ಸಿದ್ರು. ಆದರೆ ನಮ್ಮ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಮಾನು ತೊಗೊಂಡಿರ್ತಕ್ಕಂಥದ್ದು ಮಳೆ ಬಂದು ಎಲ್ಲ ಕರೆಂಟ್ ಶಾಕ್ ಆಗಿ ನಮ್ಮ ಜೀವನ ಭಾಳ ಸುಸ್ತಾಗೈತಿ. ದಯವಿಟ್ಟು ಯಾರು ನಾಟಕದ ಪಾತ್ರಧಾರರಾಗಲಿ, ಮ್ಯಾನೇಜರ್ ಆಗಲಿ, ಮಾಲಕರಾಗಲಿ, ಕಲಾವಿದರು ನಿಮ್ಮ ಊರಿಗೆ ಬಂದಿರ್ತಾರಂದ್ರೆ ಅವರಿಗೆ ಒಂದು ಒಳ್ಳೆಯ ಗೌರವ ಮುಖಾಂತರ ಅವರನ್ನು ಸುರಕ್ಷಿತವಾಗಿ ಕಾಪಾಡಿ. ಯಾಕಂದರೆ ನಮ್ಮ ಜೀವನನೇ ಕಲೆ, ಕಲೆ ನಂಬಿ ನಾವು ಜೀವನ ಸಾಗ್ಸಾಕತ್ತೀವಿ. ಅದಕ್ಕೆ ತಾವೆಲ್ಲರೂ ನಮಗೆ ಜಾಗೃತೆಯಿಂದ ಒಂದು ಸುರಕ್ಷಿತ ವ್ಯವಸ್ಥೆ ಮಾಡಬೇಕು. ಯಾಕಂದರೆ ಕಲೆ ನಂಬಿಕಟ್ಟ ತುಂಬ ಹಲವಾರು ಜನಗಳು ಕಲಾವಿದರು ಬದುಕ್ತಾ ಇದ್ದಾರೆ. ಮತ್ತು ಸ್ತ್ರೀ ಪಾತ್ರ ಮಾಡುವಂಥ ನಟಿಯರಿಗೆ ಕೂಡ ತುಂಬ ಸುಸ್ತಾಯಿತು. ಯಾಕಂದರೆ ಲಕ್ಷಾಂತರ ರೂಪಾಯಿ ಬಂಡವಾಳ ಕೊಟ್ಟು ಡ್ರೆಸ್ ಕೋಡನ್ನು ಅವ್ರ ಡ್ರೆಸ್ಗಳಾಗಿ ಮಾಡಿರ್ತಾರೆ, ಕಾಸ್ಟ್ಯೂಮ್ಸ್ಗಳು ಅವೆಲ್ಲವೂ ಮಳೆ ಬಿದ್ದು ನೀರ ತೊಳೆದ್ರೆ ಮುಗೀತು, ನಮ್ಮ ಜೀವನನೇ ಬಾದು. ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಕೊಟ್ಟು ಸ್ಟೇಜ್ ಹಾಕಿರ್ತಾರೆ ನಮ್ಮ ನಾಟಕ ಸ್ಟೇಜ್ ಮಾಲಕರು. ಅವ್ರ ಜೀವನ ತುಂಬ ಕಷ್ಟ. ಮಳೆ ಬಂದು ನಾಟಕ ಪರದೆ ತೊಳೆದ್ರೆ ಬಣ್ಣ ಎಲ್ಲ ಅಳುಕಿ ಮತ್ತು ಹೊಸ ಸ್ಟೇಜ್ ಏನಾರು ಬರೀಬೇಕಂದ್ರೆ ಕನಿಷ್ಠ ಮೂರಿಂದ ನಾಲ್ಕು ಲಕ್ಷ ಬೇಕು. ದಯವಿಟ್ಟು ಇದಕ್ಕೆಲ್ಲರೂ ತಾವು ಮನವಿಯಿಂದ ಕಲಾವಿದರನ್ನು ಕಾಪಾಡ್ರಿ, ಸುರಕ್ಷಿತವಾಗಿ ಅವ್ರಿಗೆ ಬೇಕಾದ ಅನುಕೂಲತೆಯನ್ನು ತಾವು ಆದಷ್ಟು ಬೇಗ ಮಾಡಬೇಕು. ಹಾಗೂ ನಮ್ಮ ಸುತ್ತಮುತ್ತಲಿನ ಶಾಸಕರಾಗಲಿ, ರಾಜಕೀಯ ಗಣ್ಯ ಮಾನ್ಯರಾಗಲಿ ಹಾಗೂ ಕಲಾ ಆಸಕ್ತಿಗಳಿದ್ದರೆ ಕಲಾವಿದರಿಗೆ ಸಹಾಯ ಮಾಡಿರಿ, ಪ್ರೋತ್ಸಾಹ ಕೊಡ್ರಿ, ಅವ್ರಿಗೆ ಏನಾದರೂ ಅನುಕೂಲ ಆಗುವಂಥ ಅನುದಾನ ಮಾಡಿರಿ ತಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಿಮ್ಮ ನೊಂದ ಕಲಾವಿದ ರವಿ ಗಣವಾರಿ ಹಾಗೂ ಎಲ್ಲ ರಂಗಭೂಮಿ ಕಲಾವಿದರ ಪ್ರಯುಕ್ತ ನನಗೆ ಅನಿಸಿದ ಮಟ್ಟಿಗೆ ನನ್ನ ಅನಿಸಿಕೆ ಹೇಳಿದ್ದೇನೆ. ನಮಸ್ಕಾರ. ಜೈ ರಂಗಭೂಮಿ.
ಈ ನಾಡನ್ನು ಮೆಟ್ಟಿ ತುಳಿಬೇಕೆಂಬ ಕೆಟ್ಟ ಬ್ರಿಟಿಷರ ಜೊತೆ ನಡೆದ ಭಾರತೀಯರ ಯುದ್ಧ. ಈ ರುದ್ರ ಭೂಮಿಯಲ್ಲಿ ಭದ್ರಕೋಟೆ ಕಟ್ಟಲೇಬೇಕೆಂದು.
ಅವು ನಮಗೆ ಬೇಕು, ಇಂಪಾರ್ಟೆಂಟ್ ಇವೆಲ್ಲ. ಸಂಸ್.